ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮ್ಮ job info ಚಾನಲ್ಗೆ ಸ್ವಾಗತ. ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ, ಏನು ರಾಜ್ಯದ ಸಾರಥಿಗಳಾದಂತಹ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಎಲ್ಲ ಸಮಸ್ತ ನೌಕರರಿಗೂ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಇವತ್ತಿನ ಈ ಒಂದು ಮಾಹಿತಿಯನ್ನು ನೋಡುವ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂತಹ ಎಲ್ಲ ಒಂದು ಜಾಬ್ ನೋಟಿಫಿಕೇಷನ್ ಆಗಿರ್ಬೋದು ಹಾಗೂ ಇತರೆ ಇಲಾಖೆಗಳ ಮಾಹಿತಿ ಆಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತಾವ ಅಂತ ಹೇಳ್ತಾ, ಇವತ್ತಿನ ಈ ಒಂದು ನಮ್ಮ ಸಾರಿಗೆ ನೌಕರರ ವೇತನ ಸಂಬಂಧಪಟ್ಟಂತೆ ಈಗಾಗಲೇ ಸಂಘಟನೆಗಳು ಹೋರಾಟಕ್ಕೆ ಕರೆಯನ್ನು ಕೂಡ ಕೊಡ್ತಾ ಇದ್ದಾವೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಕರಪತ್ರಗಳನ್ನು ಕೂಡ ಹಂಚಿಕೆ ಮಾಡ್ತಾ ಇದ್ದಾರೆ. ಇವೆಲ್ಲ ಒಂದು ಬೆಳವಣಿಗೆಯನ್ನು ನೋಡಿದಾಗ ಸರ್ಕಾರಕ್ಕೆ ಒಂದು ಭಯ ಕೂಡ ಇದೆ, ಅದ್ರ ಜೊತೆಗೆ ಸ್ವಲ್ಪ ಭಯ ಕೂಡ ಕಡಿಮೆ ಆಗಿದೆ. ಏಕೆ ಅಂತ ನೋಡೋದಾದರೆ ಸ್ನೇಹಿತರೆ, ಸಂಘಟನೆಗಳು ಈ ಸಮಯದಲ್ಲೂ ಕೂಡ ಒಟ್ಟಾಗಿ ಹೋಗದೆ ತಮ್ಮ ವೈಯಕ್ತಿಕವಾದಂಥ ಒಂದು ಭಿನ್ನಾಭಿಪ್ರಾಯವನ್ನು ಸಮಸ್ತ ನೌಕರರ ವಿಷಯದಲ್ಲಿ ಕೂಡ ಮತ್ತೆ ತೋರಿಸ್ತಾ ಇದ್ದಾರೆ ಸ್ನೇಹಿತರೆ. ಇವರ ವೈಯಕ್ತಿಕ ವಿಚಾರನೇ ಇವರಿಗೆ ಮುಖ್ಯವಾಗಿದ್ದು, ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಾರಿಗೆ ನೌಕರರ ಒಂದು ಕುಟುಂಬಗಳ ಕೂಗು ಇವರಿಗೆ ಕೇಳ್ತಾ ಇಲ್ಲ ಸ್ನೇಹಿತರೆ. ತಮ್ಮ ವೈಯಕ್ತಿಕ ಪ್ರತಿಷ್ಠೆಯನ್ನೇ ಇವರು ಮುಂದುವರಿಸ್ತಾ ಇದ್ದಾರೆ. ಹೀಗೆ ಮುಂದುವರೆದಾದರೆ ಸ್ನೇಹಿತರೆ, ಯಾವತ್ತೂ ಕೂಡ ವೇತನದ ಕನಸನ್ನು ನಾವು ನಾವು ಕೇಳಿದಷ್ಟು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಒಂದಂತೂ ನಿಜ ಸ್ನೇಹಿತರೆ, ಏನಪ್ಪ ಅಂತಂದರೆ ನೌಕರರ ಈ ಒಂದು ವಿಷಯದಲ್ಲಿ ಸರ್ಕಾರಕ್ಕೆ ಈಗಾಗಲೇ ಭಯ ಕೂಡ ಹುಟ್ಟಿದೆ ಸ್ನೇಹಿತರೆ. ಯಾಕಂತಂದರೆ ಇದೇ ರೀತಿ ನಾವು ಕೂಡ ದಿನಗಳನ್ನ ಮುಂದೂಡ್ತಾ ಹೋದರೆ ಈ ಒಂದು ಸಾರಿಗೆ ನೌಕರರು ರೊಚ್ಚಿಗೆದ್ದಿದ್ದಾರೆ. ಈಗಾಗಲೇ ಇವರನ್ನು ತಡೆಯುವ ಶಕ್ತಿ ಕೂಡ ಇನ್ನು ನಾವು ಕೂಡ ಕಳೆದುಕೊಳ್ಳುವ ಭೀತಿಯಲ್ಲಿದ್ದೀವಿ ಅನ್ನುವಂಥ ಒಂದು ಮನವರಿಕೆ ಕೂಡ ಈ ಒಂದು ಸರ್ಕಾರಕ್ಕೆ ಬಂದಿದೆ ಸ್ನೇಹಿತರೆ. ಅದಕ್ಕಾಗಿ ಸರ್ಕಾರ ಇಷ್ಟು ದಿನಗಳವರೆಗೆ ಮುಂದಾಗ್ತಾ ಬಂದಂಥ ಈ ಒಂದು ವಿಷಯ ಇನ್ನು ಮುಂದೆ ಹಾಕಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅವ್ರಿಗೂ ಕೂಡ ಗೊತ್ತಾಗಿದೆ, ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೂ ಕೂಡ ಇನ್ನು ಯಾವುದೇ ರೀತಿಯಾದಂಥ ಒಂದು ಈ ಒಂದು ವೇತನಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಇತಿಶ್ರೀ ಹಾಡಬೇಕು ಅನ್ನುವಂಥದ್ದು ಕೂಡ ಅವ್ರಿಗೂ ಕೂಡ ಗಮನಕ್ಕೆ ಬಂದಿದೆ. ಇದೇ ಹೊತ್ತಲ್ಲಿ ಇವರೆಲ್ಲರೂ ಕೂಡ ಏನಾದರೂ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದರೆ ಸ್ನೇಹಿತರೆ, ನಾವು ಕೇಳಿದಷ್ಟು ಕೂಡ ಸರ್ಕಾರ ಕೊಡಲೇಬೇಕು. ಆದರೆ ಮತ್ತೆ ಪ್ರತ್ಯೇಕವಾದಂಥ ಇವರು ಏನಾದರೂ ಬಣಗಳನ್ನು ಮಾಡಿಕೊಂಡು ಹೋರಾಟಕ್ಕಿಳಿದ್ರೆ ನಿಜವಾಗಿಯೂ ಸ್ನೇಹಿತರೆ ನಾವು ಹಿಡಿ ಕೇಳಿ ಬಿಡಿಯನ್ನು ಪಡ್ಕೊಳ್ತಾ ಇದ್ದೀವಿ, ಮತ್ತೆ ಅದೇ ಪರಿಸ್ಥಿತಿಯನ್ನು ಕೂಡ ಇಲ್ಲೂ ನೋಡ್ಬೋದಾ ಅನ್ನುವಂಥ ಸಿಚುವೇಶನ್ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಅದಕ್ಕಾಗಿ ಸ್ನೇಹಿತರೆ, ಎಲ್ಲ ಒಂದು ನೌಕರರ ಬಂಧುಗಳು ಈ ಸಂಘಟನೆಗಳಿಗೆ ಎಚ್ಚರಿಕೆಯನ್ನು ಕೊಡಿ. ಈ ಒಂದು ಸಂಘಟನೆಗಳು ನಿಮ್ಮನ್ನು ಬೆಂಬಲ ಕೋರಿ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋದರೆ ಮಾತ್ರ ನಾವು ನಿಮಗೆ ಬೆಂಬಲ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ರವಾನೆ ಮಾಡಬೇಕಾಗಿದೆ ಸ್ನೇಹಿತರೆ. ನಾವೆಲ್ಲರೂ ನಿಮ್ಮ ಬೆಂಬಲಕ್ಕೆ ಇರಬೇಕಂದ್ರೆ ನೀವೆಲ್ಲ ಸಂಘಟನೆಗಳು ಒಂದು, ನೀವೆಲ್ಲರೂ ಕೂಡ ನಮ್ಮ ಒಳಿತನ್ನು ಬಯಸ್ತಾ ಇದ್ದರೆ ನೀವೆಲ್ಲರೂ ಕೂಡ ಒಂದಾಗಿ, ಏಕೆ ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಯನ್ನು ನಮ್ಮ ಈ ಒಂದು ಕೂಗಿನಲ್ಲಿ ಸೇರಿಸ್ತಾ ಇದ್ದೀರಿ, ನಮ್ಮ ಒಂದು ಸಂಕಟದಲ್ಲಿ ನಿಮ್ಮದ ಪ್ರತಿಷ್ಠೆಯನ್ನು ಹೆಚ್ಚಿಗೆ ಮಾಡ್ಕೊಳ್ತಾ ಇದ್ದೀರಿ ಪ್ರಶ್ನೆ ಮಾಡಬೇಕಾಗಿದೆ. ನೀವೆಲ್ಲ ನೌಕರರು ಇಷ್ಟು ದಿನ ನಿಮ್ಮ ತಾಳ್ಮೆ ಕೊಟ್ಟಿದ್ದಕ್ಕೆ ಒಂದು ಹ್ಯಾಟ್ಸಪ್ ಕೂಡ ಸ್ನೇಹಿತರೆ. ಇಷ್ಟೊಂದು ದಿನ ಇವರ ದಿನಕ್ಕೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ಕೂಡ ಸರ್ಕಾರದ ಮಟ್ಟದಲ್ಲಿ ಕೇಳುವಂತಹ ಒಂದು ಮಾಧ್ಯಮಗಳ ಮುನ್ ಮೂಲಕ ಇವರು ತಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯನ ಎತ್ತಿ ಎತ್ತಿ ತೋರಿಸ್ತಾ ಇದ್ದಾರೆ. ಇದರಿಂದ ಸರ್ಕಾರಕ್ಕೂ ಕೂಡ ಲಾಭ ಇದೆ ಸ್ನೇಹಿತರೆ. ಅವರು ಹೇಳ್ತಾ ಇದ್ದಾರೆ, ನೀವು ಒಗ್ಗಟ್ಟಾಗಿ ಬನ್ನಿ, ಇಲ್ಲ ಅಂದರೆ ಇವ್ರನ್ನೊಂದು ಸಲ ಕರೀತಾರೆ, ಅವ್ರನ್ನೊಂದು ಸಾರಿ ಕರೀತಾರೆ, ಮತ್ತೆ ಮೀಟಿಂಗನ್ನು ಮುಂದೂಡ್ತಾರೆ. ಇದೇ ಕೂಡ ಕಾಲಹರಣ ಮಾಡಲಿಕ್ಕೆ ಕಾರಣವಾಗ್ತಾ ಇದೆ ಸ್ನೇಹಿತರೆ. ನೀವು ನೌಕರರು, ನೀವು ದುಡಿಯುವಂಥ ವರ್ಗದವರು, ನೀವು ಹೇಳಿ ಸಂಘಟನೆ ನಾಯಕರೇ, ನಿಮ್ಮ ವೈಯಕ್ತಿಕ ಏನಾದರೂ ಹೊರಗಿಡಿ, ನಮ್ಮ ಒಂದು ವೇತನ ವಿಚಾರಕ್ಕೆ ನೀವೇನಾದರೂ ಬರೋದಾದರೆ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬನ್ನಿ, ಆದರೆ ಅಂದರೆ ನಮ್ಮ ಬೆಂಬಲ ನಿಮಗಿದೆ. ಸ್ನೇಹಿತರೆ, ಇಷ್ಟೊಂದು ಹೋರಾಟ ಮಾಡುವ ಅಗತ್ಯ ಇಲ್ಲ ಸ್ನೇಹಿತರೆ, ನಾವೆಲ್ಲ ಒಗ್ಗಟ್ಟಾಗಿ ಹೋದರೆ. ಆದರೆ ಈ ಒಂದು ಸಂಘಟನೆಗಳ ವೈಯಕ್ತಿಕ ಭಿನ್ನಾಭಿಪ್ರಾಯ ಸರ್ಕಾರ ಮಟ್ಟದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಯಾಕೆ ನಾವೆಲ್ಲರೂ ಕೂಡ ನೌಕರರಲ್ವಾ, ಎಲ್ಲರನ್ನೂ ಕೂಡಿ ಎಲ್ಲ ಸಂಘಟನೆಗಳನ್ನು ಕೂಡಿ ಮಾತುಕತೆ ಮಾಡಿದರೆ ಏನೋ ಒಂದು ತೀರ್ಮಾನಕ್ಕೆ ಬರ್ಬೋದು ಸ್ನೇಹಿತರೆ. ಅಲ್ಲಿ ಎಲ್ಲರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ ಮುಖ್ಯಮಂತ್ರಿಗಳು ನಾನು ಈ ರೀತಿಯಾದಂಥ ಬೇಡಿಕೆಗಳನ್ನ ಈಡೇರಿಸ್ತೀನಿ, ನೀವೆಲ್ಲರೂ ಈ ರೀತಿಯಾಗಿ ಒಗ್ಗಟ್ಟಾಗಿ ಅಂತ ಹೇಳ್ಬೋದು. ಆದರೆ ಇವರು ವಿನಾಕಾರಣ ಕಾಲಹರಣವನ್ನು ಮಾಡಲಿಕ್ಕೆ ಸರ್ಕಾರದವರು ಎಲ್ಲ ಒಂದು ಸಂಘಟನೆಗಳನ್ನ ಪ್ರತ್ಯೇಕವಾಗಿ ಕರೆಸಿ ಕೇಳ್ತಾರೆ, ಮತ್ತೆ ಅವರನ್ನು ಕರೆಸಿ ಮತ್ತೆ ಅದನ್ನೇ ಕೇಳ್ತಾ ಇವರು ಕಾಲವನ್ನು ಮುಂದೂಡ್ತಾ ಇದ್ದಾರೆ ಸ್ನೇಹಿತರೆ. ಈ ಒಂದು ಸಂಘಟನೆಗಳೇ ಅವರಿಗೆ ಈ ರೀತಿಯಾದಂಥ ಕಾಲಹರಣಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾವೆ. ಇದಕ್ಕೆ ಕಡಿವಾಣ ಬೀಳಬೇಕಂದ್ರೆ ಈಗ ಸಂಘಟನೆಗಳ ನಾಯಕರೆಲ್ಲರೂ ಕೂಡ ನಿಮ್ಮ ಏನು ನೌಕರರ ವರ್ಗದ ಬಳಿ ಬಂದು ಕೇಳ್ತಾ ಇದ್ದಾರೆ ಬೆಂಬಲ ಕೊಡಿ ಅಂತ. ಈ ಬೆಂಬಲ ಕೊಡಬೇಕಾದ್ರೆ ನೀವೆಲ್ಲ ಒಗ್ಗಟ್ಟಾಗಿ ಅನ್ನುವಂಥ ಸಂದೇಶವನ್ನು ಕೊಡಿ ಸ್ನೇಹಿತರೆ. ಯಾಕಂತಂದರೆ ಈಗಾಗಲೇ ಸರ್ಕಾರ ಕೂಡ ಎಚ್ಚೆತ್ಕೊಂಡಾಗಿದೆ, ಏನೋ ಒಂದು ಮಾಡಿ ಈ ಒಂದು ನೌಕರರ ಬೇಡಿಕೆಯನ್ನು ನಾವು ಯಾವುದೋ ಒಂದು ನಿಟ್ಟಿನಲ್ಲಿ ಈಡೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿದ್ದಾರೆ. ಇವಾಗಲೇ ಮನಸ್ಸು ಮಾಡಿರುವಾಗ, ಕಬ್ಬಿನ ಕಾಯ್ದಿರುವಾಗ ಮನಸ್ಸು ಬೇಕಾಗುತ್ತೆ ಸ್ನೇಹಿತರೆ. ಇವಾಗಲೇ ಕಾದಿದೆ, ಈಗ ಇವಾಗಲೇ ಇವರು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ನಮಗೆ ಕೊಡಲೇಬೇಕು ಅಂತ ಹೇಳಿದರೆ ಸರ್ಕಾರಿ ನೌಕರರಿಗೆ ಯಾವ ರೀತಿ ಕೊಡ್ತಾರೆ?
ಈ ಒಂದು ಸಾರಿಗೆ ನೌಕರರು ಕೂಡ ಸ್ನೇಹಿತರೆ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಆಲ್ರೆಡಿ ಅವರು ಪ್ರಣಾಳಿಕೆಯಲ್ಲಿ ಕೊಡಬೇಕಾದ್ರೆ ಸಮಿತಿಗಳನ್ನ ರಚನೆ ಮಾಡಿ ಇವುಗಳನ್ನು ನಾವು ಈಡೇರಿಸಬಹುದಾ ಅಥವಾ ಇಲ್ವಾ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಆ ಒಂದು ಸಮಿತಿಯ ಶಿಫಾರಸನ್ನು ಆದ ಮೇಲೆ ಪ್ರಣಾಳಿಕೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾಕಂತಂದರೆ ಕಾಂಗ್ರೆಸ್ ಸರ್ಕಾರ ಕಳೆದ ಬಾರಿ ಕೂಡ ಹಲವಾರು ಯೋಜನೆಗಳನ್ನು ಪರಿಚಯ ಮಾಡಿ ಪ್ರಣಾಳಿಕೆಯಲ್ಲಿ ನೀಡಿ ಅವೆಲ್ಲವನ್ನು ಕೂಡ ಜಾರಿಗೆ ತಂದಿದೆ. ಈ ಒಂದು ಭರವಸೆಯನ್ನು ಕೂಡ ಜಾರಿಗೆ ತರುವ ವಿಶ್ವಾಸ ಕೂಡ ಎಲ್ಲರಲ್ಲೂ ಇದೆ. ಆದರೆ ನೀವು ನಿರ್ಲಕ್ಷ್ಯತನ ತೋರದೆ ನಿಮ್ಮ ಹಕ್ಕನ್ನು ನೀವು ಕೇಳಿ ಸ್ನೇಹಿತರೆ. ಕೇಳಿದಾಗ ಮಾತ್ರ ಈ ಒಂದು ಪರಿಹಾರ, ಇಲ್ಲ ಆದರೆ ಕೊಟ್ಟಷ್ಟು ಇಸ್ಕೊಂಡಷ್ಟೇ ಅಷ್ಟೇ ಮಾತ್ರ. ಯಾಕಂತಂದರೆ ಸಾಕಷ್ಟು ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಜಾಗೃತರಾಗಬೇಕಾಗಿದೆ. ಇನ್ನು ನಾವು ಯಾವ ಕಾಲದಲ್ಲಿದ್ದೀವೋ ಅನ್ನುವಂಥದ್ದನ್ನು ಕೂಡ ನಮ್ಗೆ ಮರೆತು ಹೋಗುವಂತಾಗಿದೆ. ಯಾಕಂದರೆ ಸ್ನೇಹಿತರೆ, ಇನ್ನೂ ಕೂಡ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡುವಷ್ಟು ನಾವು ಸಬಲರಾಗಲಿ, ಆರ್ಥಿಕವಾಗಿ ಸಬಲತೆ ಇಲ್ಲ ಅಂತಂದರೆ ಏನು ಎಷ್ಟು ಸರಿ ನೋಡಿ. ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷಗಳ ಕಾಲ ನಿರಂತರವಾಗಿ ಹಗಲು ರಾತ್ರಿ ಅನ್ನದೆ, ಮಳೆ ಅನ್ನದೆ, ಬಿಸಿಲು ಅನ್ನದೆ ದುಡಿತಾ ಇದ್ದೀವಿ. ಸರಿಯಾಗಿ ಊಟ ಆಗಲ್ಲ, ಆರೋಗ್ಯ ಸಮಸ್ಯೆಗಳಿದ್ದಾವೆ. ಇವೆಲ್ಲವನ್ನು ಕೂಡ ನಾವು ಇಟ್ಕೊಂಡು ಸಾರ್ವಜನಿಕರ ಸೇವೆ ಮಾಡ್ತಾ ಇದ್ದೀವಿ ಅಂತಂದರೆ ಸೇವೆಗೆ ತಕ್ಕಂಥ ಫಲ ಕೇಳುವುದು ನಮ್ಮ ಹಕ್ಕು. ಅದಕ್ಕಾಗಿ ಸ್ನೇಹಿತರೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಒಗ್ಗಟ್ಟನ್ನು ಮಂತ್ರವನ್ನು ಮಾಡಿದಾಗ ಮಾತ್ರ ನಾವು ಇವತ್ತಿನ ಹಿಂದಿನ ಪಟ್ಟಂಥ ಕಷ್ಟಕ್ಕೆ ಒಂದು ಶ್ರಮ ಕೂಡ ಸಿಗ್ತದೆ. ಸಾರ್ವಜನಿಕರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಕೂಡ ನಿಮ್ಮ ಈ ಒಂದು ಬಹಳ ಒಂದು ನೋವಿನ ಸಂಗತಿಯನ್ನು ಕೂಡ ನಾವು ಕೂಡ ಎಲ್ಲರಿಗೂ ಕೂಡ ತಿಳಿಪಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನಾವು ಕೂಡ ನಿಮ್ಮ ಬೆಂಬಲಕ್ಕಿರ್ತೀವಿ. ಯಾವುದೇ ರೀತಿಯಾದಂಥ ಆತುರ ನಿರ್ಧಾರಕ್ಕೆ ನೀವು ಕೂಡ ಮಣಿಬೇಡಿ. ನಿಮ್ಮ ಬೇಡಿಕೆ ಏನಿದೆ ಗಟ್ಟಿಯಾಗಿರಲಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಷಯವನ್ನು ಎಲ್ಲ ಒಂದು ನಿಮ್ಮ ಸಾರಿಗೆ ಮಿತ್ರರ, ನೌಕರರ ಮಿತ್ರರಿಗೂ ತಲುಪಿಸಿ ಅಂತ ಹೇಳ್ತಾ, ಇನ್ನೂ ಏನೇನು ನಡೀತಾ ಇದೆ ಅನ್ನುವಂಥ ಸಮಸ್ಯೆಗಳ ಏನೇನಾಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಸರ್ಕಾರ ಕೂಡ ಈಗ ಸುಮ್ಮನೆ ಕೂತಿಲ್ಲ ಸ್ನೇಹಿತರೆ. ಒಳ ಒಳಗೆ ತನ್ನ ಎಲ್ಲ ಒಂದು ಕಾರ್ಯಾರಂಭವನ್ನು ಕೂಡ ಮಾಡಿದೆ. ಈ ಒಂದು ನಿಟ್ಟಿನಲ್ಲಿ ನಾವು ಒಗ್ಗಟ್ಟಿನ ಮಂತ್ರವನ್ನು ಜಪಿಸೋಣ ಅಂತ ಹೇಳ್ತಾ, ಈ ಎಲ್ ಈ ಒಂದು ಮಾಹಿತಿಯನ್ನು ಎಲ್ಲ ನಮ್ಮ ನೌಕರ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಯಾವುದೇ ಒಂದು ಮಾಹಿತಿ ಆಗಿರ್ಬೋದು ಅಥವಾ ವಿವಿಧ ಇಲಾಖೆಗಳ ಜಾಬ್ ನೋಟಿಫಿಕೇಷನ್ ಆಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತಾವ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.